ನೋಡಿ, ಯಾದಗಿರಿ ಜಿಲ್ಲೆ ಇದು ಶಿಕ್ಷಣದಲ್ಲಿ ಕೊನೆಯ ಸ್ಥಾನವನ್ನ ಪಡ್ಕೊಂಡಿದೆ ಅಂತಾನೆ ಹೇಳಲಾಗುತ್ತೆ. ಹಿಂಗೆ ಶಿಕ್ಷಣದಲ್ಲಿ ಕೊನೆಯ ಸ್ಥಾನದಲ್ಲಿರುವಂತಹ ಜಿಲ್ಲೆಗೆ ಎಂಥ ದುಸ್ಥಿತಿ ಬಂದಿದೆ ನೋಡಿ. ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪನವರು ಈ ಸುದ್ದಿಯನ್ನ ನೋಡಲೇಬೇಕು. ಶಾಲೆಗೆ ಬರೋ ನೂರಾರು ಮಕ್ಕಳಿಗೆ ಒಬ್ಬರೇ ಒಬ್ಬರು ಶಿಕ್ಷಕರಿರೋದು, ಅವರೇ ಪಾಠ ಮಾಡ್ತಾರಂತೆ ಎಲ್ರಿಗೂ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕ ಮಕ್ಕಳಿಗೆ ಒಬ್ಬರೇ ಟೀಚರ್ ಇದ್ದಾರೆ. ಯಾದಗಿರಿ ಜಿಲ್ಲೆಯ ನಾಲ್ವಡಗಿ ಗ್ರಾಮದ ಶಾಲೆಯಲ್ಲಿ ಎಂಥ ಅವ್ಯವಸ್ಥೆ ನೋಡಿ. ಗಿರಿನಾಡು ಯಾದಗಿರಿ ಜಿಲ್ಲೆಯಲ್ಲಿ ಶೇಕಡ ಐವತ್ತು ಪರ್ಸೆಂಟ್ನಷ್ಟು ಶಿಕ್ಷಕರ ಕೊರತೆ ಇದೆ. ಈ ಶಿಕ್ಷಕರ ಕೊರತೆಯಿಂದಾಗಿ ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಪೋಷಕರು ಏನ್ ಮಾಡ್ತಾರೆ, ಖಾಸಗಿ ಶಾಲೆಗಳತ್ತ ಮುಖ ಮಾಡ್ತಾರೆ. ಆಮೇಲೆ ಸರ್ಕಾರದ ಶಾಲೆಗಳಿಗೆ ಯಾರು ಮುಖನೇ ಮಾಡಲ್ಲ ಅಂತ ಹೇಳೋದು. ವಡಿಗೇರ, ಶಹಾಪುರ, ಸುರಪುರ, ಗುರುಮಠಕಲ್ನಲ್ಲಿ ಪರದಾಡ್ತಾ ಇದ್ದಾರೆ ಮಕ್ಕಳು. ಹೀಗಾಗಿ ಗುಣಮಟ್ಟದ ಶಿಕ್ಷಣ ಸಿಗದೆ ಫಲಿತಾಂಶದಲ್ಲೂ ಕೊನೆ ಸ್ಥಾನವನ್ನು ಪಡ್ಕೊಂಡಿದೆ. ಹಿಂಗಿದ್ದಾಗ ಪರಿಸ್ಥಿತಿ ಹಿಂಗಿದ್ದಾಗ ಕೊನೆ ಸ್ಥಾನ ಬರದೆ ಇನ್ನೆಂಗೆ ಅಂತ ಪೋಷಕರು ಹೇಳೋದಿದು ಕಂಪ್ಲೇಂಟ್ಸು. ಅಲ್ಲ ಸರ್, ನೂರಾರು ಜನ ಮಕ್ಕಳಿದ್ದಾರೆ, ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕ, ಏಳನೇ ಕ್ಲಾಸ್ ತನಕ ಮಕ್ಕಳು ಓದ್ತಾರೆ. ಅವರೆಲ್ರಿಗೂ ಪಾಪ ಒಬ್ಬರೇ ಶಿಕ್ಷಕರು, ಶಿಕ್ಷಕರಿಗೂ ತೊಂದರೆ ಆಗುತ್ತೆ, ಒಬ್ಬರೇ ಎಲ್ರಿಗೂ ಪಾಠ ಮಾಡಬೇಕು, ಅದು ಒಂದು ಮಕ್ಕಳಿಗೂ ಸಮಸ್ಯೆ ಆಗ್ತಾ ಇದೆ. ಒಬ್ಬರು ಒಂದನೇ ಕ್ಲಾಸಿಗೆ ಪಾಠ ಮಾಡಬೇಕಾದ್ರೆ ಮಿಕ್ಕಿದ ಆರೂ ತರಗತಿಯವರು ಏನು ಮಾಡಬೇಕು? ಯಾವುದೋ ಒಂದು ಕ್ಲಾಸಿಗೆ ಮಾತ್ರ ಪಾಠ ಮಾಡ್ಬೇಕಾದ್ರೆ ಮಿಕ್ಕಿದವ್ರು ಏನು ಮಾಡಬೇಕು? ಹಿಂಗೆಲ್ಲ ಆದಂಥ ಸಂದರ್ಭದಲ್ಲಿ ಗೌರ್ಮೆಂಟ್ ಸ್ಕೂಲನ್ನು ಬಿಟ್ಟು ಪ್ರೈವೇಟ್ ಸ್ಕೂಲ್ಗೆ ಎಲ್ಲ ಸೇರ್ಕೊಳ್ತಾರೆ. ಆಮೇಲೆ ಲಾಸ್ಟ್ಗೆ ಸರ್ಕಾರಿ ಶಾಲೆಗಳತ್ತ ಯಾರು ಮುಖ ಮಾಡ್ತಾ ಇಲ್ಲ ಅಂತ ಕೇಳೋದು.
ಈ ಗ್ರಾಮದಲ್ಲಿ ಇಬ್ಬರು ಗೆಸ್ಟ್ ಟೀಚರ್ ಅರ, ಇಲ್ಲಿ ಪರ್ಮನೆಂಟ್ ಒಬ್ಬರು ಇಲ್ಲ. ಆದ್ರೆ ಒಂದು ಮೂರು ದಿನ ತಾಂಡ, ಇಲ್ಲಿ ಮೂರು ದಿನ ಪರ್ಮನೆಂಟ್ ಇರೋರು. ಅದಕ್ಕಾಗಿ ಗೆಸ್ಟ್ ಟೀಚರು ಇಂದ ಆಗಂಗಿಲ್ಲ, ನಮಗೆ ಪರ್ಮನೆಂಟು ಇಬ್ಬರು ಈ ಮಾಸ್ಟರ್ ಬೇಕು. ಅದಕ್ಕಾಗಿ ಹಾಂ ಹುಡುಗರು ಎಂಬತ್ತ್ಮೂರು ಹುಡುಗರವ.
ಎಷ್ಟಿದ್ದಾರೆ ಹುಡುಗರು?
ಎಂಬತ್ತ್ಮೂರು ಹುಡುಗರಲ್ಲಿ ಒಬ್ಬರು ಇಲ್ಲಿ ಇಬ್ಬರು ಮಾತ್ರ ಗೆಸ್ಟ್ ಗೆಸ್ಟ್ ಟೀಚರ್ ಅರ. ಒಬ್ಬರು ಅಂದರೆ ತಾಂಡಾಕಿರ್ತಾರೆ, ಮೂರು ದಿನ ಇಲ್ಲಿ ಮೂರು ದಿನ ಅಲ್ಲಿ. ಅದಕ್ಕಾಗಿ ಹುಡುಗರದ್ದು ಪರಿಸ್ಥಿತಿ ಭಾಳ ಇದಾಗ್ಬಿಟ್ಟದೆಲ್ಲ. ಹಾಂ, ಅದಕ್ಕಾಗಿ ಇದು ಸಾಲಿ ಬಂದಾಗ ಲೆಕ್ಕದಾಗ ಅದ ಇದು ಸದ್ಯ. ಹಾಂ, ಗೌರ್ಮೆಂಟ್ ಸಾಲಿ ಎಂಬುದು ಲೆಕ್ಕಕ್ಕಿಲ್ಲ ಇದು. ಹಾಂ, ಗೌರ್ಮೆಂಟ್ ಮುಚ್ಚ ಲೆಕ್ಕದಾಗ ಅದ. ಯಾರು ಕೇಳೋರ್ನಿಲ್ಲ, ಹೇಳೋರ್ನಿಲ್ಲ, ಈ ಕಡೆ ಬಂದು ನೋಡೋರ್ನಿಲ್ಲ ಯಾರು, ಆ ಲೆಕ್ಕಕ್ಕೆ ಆಗಿಬಿಟ್ಟದ. ಅದಕ್ಕಾಗಿ ಇದು ನಮ್ಗೆ ಗೌರ್ಮೆಂಟ್ ಮಾಸ್ಟರ್ಗಳು ಬೇಕಾಗಿದೆ. ನಾಲ್ವಡಿ ಗ್ರಾಮದಲ್ಲಿ.
ಯಾದಗಿರಿ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಾಲೆ ಸಂಬಂಧಪಟ್ಟಂತೆ ಐದು ಸಾವಿರದ ಆರುನೂರ ಇಪ್ಪತ್ತಾರು ಹುದ್ದೆಗಳು ಮಂಜೂರಾಗಿದ್ದು, ಅದರಲ್ಲಿ ಎರಡು ಸಾವಿರದ ಆರುನೂರ ಐವತ್ತೈದು ಜನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಹುದ್ದೆಗಳು ಖಾಲಿ ಇವೆ. ಈ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಖಾಲಿ ಹುದ್ದೆಗಳಿಗೆ ಎದುರಾಗಿ, ವಿಷಯ ಶಿಕ್ಷಕರ ಖಾಲಿ ಹುದ್ದೆಗೆ ಎದುರಾಗಿ ಈಗಾಗಲೇ ಸರ್ಕಾರ ಜೂನ್ದಿಂದ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಲಿಕ್ಕೆ ಅವಕಾಶ ಕೊಟ್ಟದ್ದು, ಅದರಂತೆ ಅತಿಥಿ ಶಿಕ್ಷಕರನ್ನು ನಾವು ಆಯ್ಕೆ ಮಾಡಿಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಪ್ರೌಢಶಾಲೆಗಳಲ್ಲಿ ಹದಿನೈದು ನೂರ ನಲವತ್ತೆಂಟು ಹುದ್ದೆಗಳ ಸ್ಯಾಂಕ್ಷನ್ ಪೋಸ್ಟ್ನಲ್ಲಿ ಎಂಟುನೂರ ಹನ್ನೆರಡು ಜನ ವರ್ಕಿಂಗ್ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಏಳ್ನೂರ ಮೂವತ್ತಾರು ಹುದ್ದೆಗಳು ವೇಕೆನ್ಸಿ ಇವೆ.